ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಷ್ಟ್ರದ ಜನಕ್ಕೆ ಕೇಂದ್ರ ಸರ್ಕಾರದಿಂದ ಅತಿ ದೊಡ್ಡ ಸುದ್ದಿಯೊಂದು, ಶುಭ ಸುದ್ದಿಯೊಂದು ಬರ್ತಾ ಇದೆ. ಅದರಲ್ಲೂ Middle class ಗೆ ಮತ್ತು ಬಹಳ ಕಷ್ಟಪಡುವಂತಹ ಶ್ರಮಿಕ ವರ್ಗಕ್ಕಂತೂ ಇದು ದೊಡ್ಡ ಸುದ್ದಿ, ಗುಡ್ ನ್ಯೂಸ್ ಇದು. ಏನು ಹಾಗಾದರೆ ಯಾವ ರೀತಿ ಅವರ ಜೀವನದ ಗುಣಮಟ್ಟವನ್ನು ಸುಧಾರಿಸೋದಕ್ಕೆ ಸ್ಟೆಪ್ ತಗೊಳ್ತಾ ಇದೆ ಕೇಂದ್ರ ಸರ್ಕಾರ. ಇನ್ನು ಮುಂದೆ ಯಾವೆಲ್ಲ ವಸ್ತುಗಳು, ದಿನಬಳಕೆಯ ವಸ್ತುಗಳು ಕಡಿಮೆ ಬೆಲೆಯಲ್ಲಿ ಕೈಗೆಟಕಲಿವೆ, ಅದು ಒಂದು ಕಡೆ ಆದರೆ ಗ್ಲೋಬಲ್ ರಿಪೋರ್ಟ್ಸ್ ಭಾರತದ ಬಗ್ಗೆ ಮತ್ತಷ್ಟು ಗುಡ್ ನ್ಯೂಸ್ಗಳನ್ನು ಕೊಡ್ತಿರೋದು. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಈಗಾಗಲೇ ಜಾಗತಿಕ ಪ್ರತಿಷ್ಠಿತ ಏಜೆನ್ಸಿಗಳ ರಿಪೋರ್ಟ್ಸು ಎಲ್ಲ ನೋಡಿದ್ದೀವಿ. ಬ್ಯಾಕ್ ಟು ಬ್ಯಾಕ್ ಎಲ್ಲ ಏಜೆನ್ಸಿ ಡೇಟಾಗಳು ಕೂಡ ಭಾರತ ಅತ್ಯುತ್ತಮವಾಗಿ ಮುನ್ನುಗ್ತಿದೆ ಅನ್ನೋದನ್ನೇ ಹೇಳ್ತಾ ಇರೋದು. ಸ್ಪೆಷಲಿ ಇಲ್ಲಿ ಆಗ್ತಿರುವಂಥ ಬಂಡವಾಳ ಹೂಡಿಕೆ ಮತ್ತು ಇನ್ಫ್ರಾಸ್ಟ್ರಕ್ಚರು, ಮ್ಯಾನುಫ್ಯಾಕ್ಚರಿಂಗು, ಸರ್ವಿಸ್ ಸೆಕ್ಟ್ರಲ್ಲಿ ಭಾರತ ಇಡ್ತಾ ಇರುವಂತಹ ಹೆಜ್ಜೆ ಕಾರಣದಿಂದಾಗಿ ಭಾರತದ ಆರ್ಥಿಕ ಪ್ರಗತಿ ಚೆನ್ನಾಗಿದೆ ಅಂತ. ಮತ್ತು ಭಾರತ ಇನ್ಫ್ಲೇಷನ್ ಕಂಟ್ರೋಲ್ ಮಾಡುವಲ್ಲಿ, ಹಣದುಬ್ಬರವನ್ನು ನಿಯಂತ್ರಿಸುವಲ್ಲಿ ಅತ್ಯಂತ ಯಶಸ್ವಿ ಹೆಜ್ಜೆಗಳನ್ನು ಇರಿಸಿದೆ ಅನ್ನೋದು ಕೂಡ ಈಗಾಗಲೇ ಡೇಟಾ ಮೂಲಕವೇ ಸಾಬೀತಾಗಿದೆ. ಆರು ವರ್ಷಗಳಲ್ಲೇ ಅತ್ಯಂತ ಕಡಿಮೆ ಹಣದುಬ್ಬರದ ದರವನ್ನು ದಾಖಲಿಸಿದೆ ಭಾರತ ಅನ್ನೋದು ಕೂಡ ಅತ್ಯಂತ ಸಮಾಧಾನಕರ ವಿಚಾರ ಅಲ್ವಾ. ಈಗ ನೋಡಿ, ಈಗ ಅದರಿಂದ ಜನಕ್ಕೆ ಲಾಭ ಆಗಬೇಕಲ್ವಾ. ಸುಮ್ಮನೆ ಎಲ್ಲೋ ನೋಡ್ತೀವಿ, ನಂಬರ್ ಬಂತು, ಭಾರತ ವೇಗವಾಗಿ ಬೆಳೀತಿದೆ, ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕನಾಮಿ ಎಲ್ಲ ಹೌದು, ಅದರ ಲಾಭ ಜನಕ್ಕೆ ಸಿಗತ್ತಾ ಇಲ್ವಾ? ಒಂದು ಅಭಿವೃದ್ಧಿಯ ರೂಪದಲ್ಲಿ ಸಿಗತ್ತೆ. ಇನ್ಫ್ರಾಸ್ಟ್ರಕ್ಚರು, ಪೋರ್ಟ್ಗಳು, ಏರ್ಪೋರ್ಟ್ಗಳು, ರಸ್ತೆಗಳು, ರೈಲ್ವೆ ಈ ರೀತಿಯಲ್ಲಿ ಕಾಣಸಿಗತ್ತೆ. ಅದು ನೇರವಾಗಿ ಜನಕ್ಕೆ ಸಿಗೋದು. ಅದರ ಜೊತೆಗೆ Middle class ಮತ್ತು ಕೆಳ ವರ್ಗಗಳಿಗೆ ನೇರವಾಗಿ ಇದರ ಅನುಕೂಲ ಸಿಗಬೇಕು ಅಂದರೆ ನಮ್ಮ ಜೀವನದಲ್ಲಿ ಅತ್ಯವಶ್ಯವಾದಂಥ ವಸ್ತುಗಳ ಬೆಲೆ ಕಡಿಮೆ ಆಗಬೇಕಲ್ವಾ. ಆ ನಿಟ್ಟಿನಲ್ಲಿ ಈಗ ಕೇಂದ್ರ ಸರ್ಕಾರ ಹೆಜ್ಜೆ ಇಡ್ತಾ ಇರೋದು ಅತ್ಯಂತ ಪ್ರಮುಖ ನಿರ್ಧಾರ ಒಂದು ಈ ಮೀಟಿಂಗಲ್ಲಿ, G S T ಮೀಟಿಂಗಲ್ಲಿ ಆಗೋದಕ್ಕಿದೆ. ಸದ್ಯದಲ್ಲಿಯೇ G S T ಎಸೆನ್ಷಿಯಲ್ ವಸ್ತುಗಳ ಮೇಲೆ, ದಿನನಿತ್ಯದ ಬಳಕೆ ಅತ್ಯಂತ ಅವಶ್ಯಕ ವಸ್ತುಗಳ ಮೇಲೆ G S ಟಿಯನ್ನು ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬಿಂದ ಐದು ಪರ್ಸೆಂಟ್ಗಿಂತ ಕಡಿಮೆ ದರದ ಒಳಗಡೆ ತರೋದು ಪ್ಲಾನ್ ಆಗಿದೆ. ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬನ್ನು ತೆಗೆದೇ ಹಾಕೋದಕ್ಕೆ ಈಗಾಗಲೇ ನಿರ್ಧಾರ ಆಗಿದೆ. ಅಧಿಕೃತವಾಗಿ ಮೀಟಿಂಗಲ್ಲಿ ಫೈನಲ್ ಆಗಬೇಕು. ವಿಶೇಷವಾಗಿ ಇದು ಲೋಯರ್ ಇನ್ಕಮ್ ಗ್ರೂಪ್ಗಳಿಗೆ ಮತ್ತು Middle class ಗೆ ಈಗಾಗಲೇ ಹೇಳಿದ ಹಾಗೆ ಅನುಕೂಲ ಆಗುತ್ತೆ. ಡೈಲಿ ಯೂಸ್ ಪ್ರಾಡಕ್ಟ್ಸ್ ಮೇಲೆ ಐದು ಪರ್ಸೆಂಟ್ಗಿಂತ ಕಡಿಮೆ ಟ್ಯಾಕ್ಸ್ ಹಾಕೋ ಗುರಿಯನ್ನು ಇಟ್ಕೊಂಡು ಈ ನಿರ್ಧಾರಕ್ಕೆ ಬರಲಾಗಿದೆ. ಯಾವ್ಯಾವ ವಸ್ತುಗಳು ಇದರ ಅಂಡರ್ ಬರುತ್ತೆ? ಖಾದ್ಯ ತೈಲ ಅಂದರೆ ಅಡುಗೆ ಎಣ್ಣೆ, ಬೆಣ್ಣೆ, ಚೀಸು, ತುಪ್ಪ, ಆಲ್ಮೋಸ್ಟ್ ಎಲ್ಲ ಡೈರಿ ಪ್ರಾಡಕ್ಟ್ಸ್, ಹಾಲು ಸೇರಿದಂತೆ, ಡ್ರೈ ಫ್ರೂಟ್ಸು, ಇದೆಲ್ಲ ಕೂಡ ಜನರ ಅತ್ಯವಶ್ಯಕ ಅಲ್ವಾ. ಮಕ್ಕಳಿಗೆ, ಮನೇಲಿ ಮಕ್ಕಳಿರೋರಿಗೆ ಅಥವಾ ಜನಸಾಮಾನ್ಯರಿಗೆ ಎಲ್ರಿಗೂ ಬೇಕಾಗಿರುವಂಥ ಜೀವನಕ್ಕೆ ಆಧಾರವಾಗಿರುವಂಥ ವಸ್ತುಗಳಿವೆಲ್ಲ. ಸೊ ಇದ್ರ ಮೇಲೆ G S T ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬಿಂದ ಅತ್ಯಂತ ಕಡಿಮೆ ಪರ್ಸೆಂಟ್ಗೆ ಇಳಿದು ಬಿಟ್ಟರೆ ಬಹಳ ದೊಡ್ಡ ಅನುಕೂಲ ನೇರವಾಗಿ ಜನಸಾಮಾನ್ಯರಿಗೆ ಆಗುತ್ತೆ. ಅಂಥದ್ದೊಂದು ಬಿಗ್ ಸ್ಟೆಪ್ಪನ್ನು ಈಗ ಭಾರತ ತಗೊಳ್ತಿದೆ. ಹಣದುಬ್ಬರ ನಿಯಂತ್ರಿಸೋದಕ್ಕೆ ಈಗಾಗಲೇ ಮಹತ್ವದ ಕ್ರಮಗಳನ್ನು ಕೈಗೊಂಡಿದ್ದು, ಇದು ಕೂಡ ನೇರವಾಗಿ ಬೆಲೆ ಇಳಿಕೆಗೆ ಕಾರಣ ಆಗತ್ತೆ, ಜನಸಾಮಾನ್ಯರಿಗೆ ಅನುಕೂಲ ಆಗತ್ತೆ. ಮೇಣದ ಬತ್ತಿ, ಗಾಜಿನ ಸಾಮಗ್ರಿಗಳು, ತಾಮ್ರದ ಒಡವೆಗಳು, ಟೂತ್ ಪೇಸ್ಟು, ಬಟ್ಟೆ, ಶೂ, ಇದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಟೂತ್ ಪೇಸ್ಟ್, ಬಟ್ಟೆ, ಶೂ, ಹಾಲು, ಸಾಬೂನು, ಶಾಂಪು ಇದೆಲ್ಲವೂ ಕೂಡ ಹನ್ನೆರಡು ಪರ್ಸೆಂಟ್ ಸ್ಲ್ಯಾಬ್ ಬದಲು ಐದು ಪರ್ಸೆಂಟು ಅಥವಾ ಅದಕ್ಕಿಂತ ಕಡಿಮೆ ದರದಲ್ಲಿ ಅದನ್ನು ಕೊಡೋದು, ಬಿಲೋ ಫೈವ್ ಪರ್ಸೆಂಟ್ ದರದಲ್ಲಿ ಕೊಡುವಂತಹ ತಯಾರಿ ನಡೀತಾ ಇದೆ. ಹಾಗಾಗಿ ಜನಕ್ಕೆ ಆದಷ್ಟು ಬೇಗ ಅತಿ ದೊಡ್ಡ ಸುದ್ದಿಯನ್ನ ಕೇಂದ್ರ ಸರ್ಕಾರ ಕೊಡಲಿದೆ. ಈಗ G S T council meeting ಆಗಬೇಕು. ಇದರ ಬಗ್ಗೆ union finance minister Nirmala Sitharaman ಅವರು ಎಲ್ಲ ರಾಜ್ಯಗಳ ಫಿನಾನ್ಸ್ ಮಿನಿಸ್ಟರ್ಸ್ನ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ತಾರೆ. ಸರ್ವ ಅಭಿಪ್ರಾಯ ಸಂಗ್ರಹ, ಅದರ ಪ್ರಾಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಇಂಥದ್ದೊಂದು ಎಕ್ಸಿಕ್ಯೂಷನ್ಗೆ ಈಗ ಭರ್ಜರಿಯಾದ ತಯಾರಿ ನಡೀತಾ ಇದೆ. ಇನ್ನು ಭಾರತದ ಆರ್ಥಿಕತೆಯ ಬಗ್ಗೆ ಗ್ಲೋಬಲ್ ರಿಪೋರ್ಟ್ಸ್ ಏನು ಹೇಳ್ತಾ ಇವೆ ನೋಡಿ. ಮಾರ್ಗನ್ ಸ್ಟ್ಯಾನ್ಲಿ ರಿಪೋರ್ಟ್ ನಿನ್ನೆ ಅಷ್ಟೇ ಔಟ್ ಆಗಿದೆ. ಮಾರ್ಗನ್ ಸ್ಟ್ಯಾನ್ಲಿ ಮತ್ತೊಮ್ಮೆ ಭಾರತ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ಆರ್ಥಿಕತೆ, ಜಗತ್ತಿನಲ್ಲಿ ಫಾಸ್ಟೆಸ್ಟ್ ಗ್ರೋಯಿಂಗ್, ಯಾರೂ ಕೂಡ ಭಾರತಕ್ಕೆ ಸೆಡ್ ಹೊಡೆಯೋಕೆ ಸಾಧ್ಯ ಇಲ್ಲ ಈ ವರ್ಷ ಮತ್ತು ಮುಂದಿನ ವರ್ಷ ಕೂಡ ಅಂತ ಜಿ ಡಿ ಪಿ ಲೆಕ್ಕಾಚಾರವನ್ನು ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನೇ ಹೆಚ್ಚು ಕಡಿಮೆ ಆದರೂ ಕೂಡ ಆರರ ಗಡಿಗೆ ಹೋಗಿ ನಿಲ್ಲತ್ತೆ. ಐದು ಪಾಯಿಂಟ್ ನೈನ್ನಿಂದ ಅಂದ್ರೆ ಐದು ಪಾಯಿಂಟ್ ಒಂಬತ್ತರಿಂದ ಆರರ ತನಕ ಜಿ ಡಿ ಪಿ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅದು ಆರು ಪಾಯಿಂಟ್ ನಾಲ್ಕಕ್ಕಿರುತ್ತೆ. ಸೊ ಸ್ಟೆಬಿಲಿಟಿ ಭಾರತ ಖಂಡಿತವಾಗಿಯೂ ಕಾಯ್ದುಕೊಂಡಿದೆ. ಗ್ಲೋಬಲ್ ಸ್ಲೋ ಡೌನ್ ಆಗಿರುವಂತಹ ಪರಿಸ್ಥಿತಿಯಲ್ಲೂ ಕೂಡ ಭಾರತ ಇದನ್ನ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇರೋದು. Global investment globally slow down ಆಗಿರುವಾಗ, ಅಭಿವೃದ್ಧಿ ದರ ಡೌನ್ ಆಗಿರುವಾಗ, ಆತಂಕಕಾರಿಯಾಗಿರುವಾಗ ಭಾರತದಲ್ಲಿ ಹೆಂಗಾಗ್ತದೆ ಅಂದ್ರೆ ಡೊಮೆಸ್ಟಿಕ್ ಇನ್ವೆಸ್ಟ್ಮೆಂಟ್ಗಳ ಆಧಾರದಲ್ಲಿ ಎಲ್ಲ ಬಗೆಯ ಇನ್ವೆಸ್ಟ್ಮೆಂಟಲ್ಲೂ ಭಾರತ ಬಹಳ ಚೆನ್ನಾಗಿ ಅವಕಾಶಗಳನ್ನ ಸೃಷ್ಟಿಸ್ಕೊಂಡಿದೆ. ಅದರಲ್ಲೂ ವಿಶೇಷವಾಗಿ ಡೊಮೆಸ್ಟಿಕ್ ಇನ್ವೆಸ್ಟ್ಮೆಂಟ್ ಕೂಡ ಭಾರತಕ್ಕೆ ಅತಿ ದೊಡ್ಡ ಆಧಾರವಾಗಿದೆ ಅನ್ನೋದನ್ನ ಹೇಳ್ತಾ ಇದೆ. Global G D P growth rate ಎಷ್ಟಿದೆ? ಮೂರುವರೆ ಪರ್ಸೆಂಟ್ ಇರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡೂವರೆ ಪರ್ಸೆಂಟ್ಗೆ ಬೀಳ್ತಾ ಇದೆ. ಜಗತ್ತಿನಾದ್ಯಂತ ಬಹಳ ಆತಂಕಕಾರಿಯಾಗಿದೆ. ಆದರೆ ಭಾರತ ಮಾತ್ರ ಆರರ ಆಸ್ಪಾಸಲ್ಲಿಯೇ ಸ್ಟೇಬಲ್ ಆಗಿ ಕಾಯ್ದುಕೊಳ್ಳುತ್ತೆ ಅನ್ನೋದನ್ನ ಈ ರಿಪೋರ್ಟ್ ಕೂಡ, ಮಾರ್ಗನ್ ಸ್ಟ್ಯಾನ್ಲಿ ರಿಪೋರ್ಟ್ ಕೂಡ ಈಗ ಹೊಸ ಹೊಸ ಅಪ್ಡೇಟ್ ಅನ್ನ ಕೊಡ್ತಾ ಇರೋದು. ಇನ್ನೊಂದು ಗ್ಲೋಬಲ್ ಸರ್ವೆ ಭಾರತದ ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮತ್ತು ವಿಶೇಷವಾಗಿ ಹಣದುಬ್ಬರ, ಟೆರರಿಸಂ ಈ ಎಲ್ಲ ವಿಚಾರದ ಬಗ್ಗೆ ಒಂದು ಸರ್ವೆಯನ್ನ ಇಟ್ಟಿರೋದು ನೋಡಿ. ಭಾರತ ಇದರಲ್ಲಿ ಜಾಗತಿಕವಾಗಿ ನಾಲ್ಕನೇ ಪ್ಲೇಸ್ ತಗೊಂಡಿದೆ. ಅಂದ್ರೆ ಎಂಪ್ಲಾಯ್ಮೆಂಟ್, ಉದ್ಯೋಗ ಸೃಷ್ಟಿಯಲ್ಲಿ ಆಪ್ಟಿಮಿಸಮ್ ಮತ್ತು ಹಣದುಬ್ಬರ ನಿಯಂತ್ರಣದಲ್ಲಿ ಆಪ್ಟಿಮಿಸಮ್, ಟೆರರಿಸಂ ಭಯೋತ್ಪಾದಕತೆಯನ್ನು ನಿರ್ಮೂಲನೆ ಮಾಡೋದ್ರಲ್ಲಿ ಆಪ್ಟಿಮಿಸಮ್ ತೋರಿಸ್ತಾ ಇರುವಂತಹ ಅತ್ಯಂತ ಹೆಲ್ದಿ ಆಗಿರೋ ರಾಷ್ಟ್ರಗಳ ಪೈಕಿ ಜಗತ್ತಿನಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ.
ಮೊದಲ ಸ್ಥಾನದಲ್ಲಿ ಸಿಂಗಪುರ್ ಇದೆ, ಇಂಡೋನೇಷ್ಯಾ ಎರಡನೇ ಸ್ಥಾನದಲ್ಲಿದೆ, ಮಲೇಷ್ಯಾ ಮೂರನೇ ಸ್ಥಾನದಲ್ಲಿದೆ, ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಅಂದ್ರೆ ಜಾಗತಿಕವಾಗಿ ಭಾರತ ತುಂಬಾ ಸೇಫ್ ಆಗಿದೆ ಮತ್ತು ಆಶಾವಾದಿಯಾಗಿರಬಹುದು ಹಲವು ಕ್ಷೇತ್ರಗಳಲ್ಲಿ ಭಾರತದಲ್ಲಿ ಆಗ್ತಿರೋ ಬೆಳವಣಿಗೆಗಳು ಅಂತ ಈ ಗ್ಲೋಬಲ್ ಸರ್ವೆ ರಿಪೋರ್ಟ್ ಕೂಡ ಇಡ್ತಾ ಇರೋದು. ಎಜುಕೇಶನ್ ಸೆಕ್ಟರ್ ಮಾತ್ರ ಭಾರತದಲ್ಲಿ ಇನ್ನೂ ಸುಧಾರಿಸಬೇಕು ಅನ್ನೋದನ್ನ ಇದು ಹೇಳ್ತಾ ಇದೆ. ಅದು ಹಣದ ವಿಚಾರದಲ್ಲಿರಬಹುದು, ಕಾಸ್ಟ್ಲಿ ಆಗಿದೆ ಎಜುಕೇಶನ್ನು, ಹಾಗೆ ಇನ್ನಿತರ ಕಾರಣಗಳನ್ನು ಕೊಡ್ತಾ ಇದೆ. ಮತ್ತು ಜಾಗತಿಕವಾಗಿ ಟ್ರಂಪ್ ತೆರಿಗೆಯ ಪರಿಣಾಮ ಅದ್ರ ಬಗ್ಗೆನೂ ಈ ಗ್ಲೋಬಲ್ ಸರ್ವೆ ವಿಶ್ಲೇಷಣೆ ಮಾಡ್ತಾ ಇರೋದು. ಸೊ ಓವರ್ ಆಲ್ ಜಗತ್ತಿನೆಲ್ಲೆಡೆಯಿಂದ ಬರ್ತಿರೋ ರಿಪೋರ್ಟ್ಸು ಭಾರತ ರೈಟ್ ಟ್ರ್ಯಾಕ್ ಅಲ್ಲಿ ಇದೆ ಅನ್ನೋದನ್ನ ಹೇಳ್ತಾ ಇದೆ ಮತ್ತು ಅದರ ಲಾಭ ಕಟ್ಟ ಕಡೆಯ ವ್ಯಕ್ತಿಗೂ ಸಿಗುವಂತಹ ಬಿಗ್ ಸ್ಟೆಪ್ ಅನ್ನ ಈಗ ಕೇಂದ್ರ ಸರ್ಕಾರ ತಗೊಳ್ತಾ ಇರೋದು. ಆದಷ್ಟು ಬೇಗ ಈ ಸುದ್ದಿ ನರೇಂದ್ರ Modi ಅವರಿಂದಾನೇ ಅನೌನ್ಸ್ಮೆಂಟ್ ಆಗತ್ತೆ ಅಂತ ಈಗ ಹೇಳ್ತಾ ಇದ್ದಾರೆ ಎಕ್ಸ್ಪರ್ಟ್ಸ್. ನೋಡೋಣ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.